ಶಿವಣ್ಣ ಯಾವಾಗಲೇ ಯಾರಿಗೆ ಕೊಡಬೇಕಾದ್ರೂ ಸರ್ ಏನಿದೆ ನೋಡಲ್ಲ ಸರ್, ಎಷ್ಟಿದೆ ಕೈಯಿಂದ ತೆಗೆದು ಕೊಟ್ಬಿಡ್ತಾರೆ.
ಹ್ಞೂ
ಕೊಡಮ್ಮ ಕೊಡಮ್ಮ ಇದನ್ನ ಅಂತ ಕೊಟ್ಟರು. ಅಣ್ಣ ನೀವು ಕೊಡಿ, ನಿಮ್ಮ ದುಡ್ಡು ನಾನು ಹಿಂಗೆ ತೆಗೆದು ಕೊಡೋಕ್ಕಾಗತ್ತೆ, ನೀವು ಕೊಡಿ ಅಂದ್ಬಿಟ್ಟು ಅವ್ರು ನನಗೆ ಈ ಕಡೆಗೆ ಬಂದಿದ್ರು, ಅವ್ರು ಆ ಕಡೆ ಈ ಕಡೆಗೆ ಬನ್ನಿ ಅಂತ ಹೇಳಿದೆ.
ಹ್ಞೂ ಹ್ಞೂ
You won't believe sir, 2-2 ಸಾವಿರ ರೂಪಾಯಿ 5 ನೋಟು ಸುಮ್ಮನೆ ಹಿಂಗೆ ತೆಗೆದುಬಿಟ್ಟು ಹಿಂಗೆ ಕೊಟ್ಟವ್ರು ಎಷ್ಟು ಅಂತ ಕೂಡ ನೋಡಲಿಲ್ಲ ಅವರು.
ಹ್ಞೂ
That is Shivanna. ಹೋಟ್ಲುಗಳಿಗೆ ಹೋಗ್ತೀವಿ, ಅಲ್ಲಿ ವ್ಯಾಲೆ ಪಾರ್ಕಿಂಗ್ ಹುಡುಗರುಗಳಿಗೆ 100 200 ಕೊಟ್ಟರೆ ನಾವು ಕಂಡ್ಕೊಂಡು ಬಿಡ್ತೀವಿ, 500 ಕೊಟ್ಟರೆ ಹಾಂ 500 ಅಂತೀವಿ.
ಹ್ಞೂ
ಲೆಕ್ಕ ಆ ಥರದ್ದು ಎಷ್ಟು 500ಗಳು ಕೊಟ್ಟಿದ್ದಾರೋ ಲೆಕ್ಕ ಇಲ್ಲ ಸರ್. ಇವತ್ತು ನಾನು ದೊಡ್ಡ ಸೂಪರ್ ಸ್ಟಾರ್ ಪಿಕ್ಚರ್ ಮಾಡ್ತಾಯಿದ್ದೀನಿ ಸರ್, ನನಗೆ ಹೆಮ್ಮೆ ಇದೆ ಅಂದ್ಬಿಟ್ಟು ಅಡ್ವಾನ್ಸ್ ಕೊಟ್ಟಿದ್ರಂತೆ. ಅಪ್ಪು ಅಲ್ಲಿ ಹೇಳಿದ ಮಾತು ಏನು ಗೊತ್ತಾ, ನೀವು ಎಕ್ಸ್ಪೆಕ್ಟೇ ಮಾಡಲ್ಲ. Yes, I am a star, but today super star is Ganesh. ಈ ಸೂಪರ್ ಸ್ಟಾರ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ, ಆದರೆ ಇವತ್ತಿಗೆ Ganesh is that star, let him enjoy, we should give the credit to Ganesh.
ಚೇಂಜ್ ಆಗ್ತಾ ಇರುತ್ತೆ.
ಯಾವನು ಹೇಳ್ತಾನೆ ಸರ್, ಯಾರು ಹೇಳ್ತಾರೆ ಸರ್ ಇದನ್ನು?
ಖಂಡಿತ.
ಅಲ್ಲಿ ಪಕ್ಕದಲ್ಲಿದ್ದ ವ್ಯಕ್ತಿ ನನಗೆ ಹೇಳಿದ್ರಿಗೂ Puneet ನ ಈ ಮಾತು ಕೇಳಿ ನಾನು ಫ್ಲ್ಯಾಟ್ ಆಗ್ಬಿಟ್ಟೆ.
ಹಾಂ
ಯಾರೂ ಹೇಳಲ್ಲ ಅದು.
ಹಾಂ.
ಒಂದು ತಂದೆ ಮಕ್ಕಳನ್ನ ತನ್ನ ಹೆಗಲ ಮೇಲೆ ಹಾಕೊಂಡು ಹೆಂಗೆ ಬೆಳೆಸ್ತಾರೋ ಹಾಗೆ ನನ್ನ ಸಿನಿಮಾ ಸ್ಟಿಕ್ಕರ್ಗಳನ್ನ ಅವರ ಆಟೋ ಅನ್ನೋ ಹೆಗಲ ಮೇಲೆ ಹಾಕೊಂಡು ಬೆಳೆಸಿದ್ದಾರೆ ಗುರುಗಳೇ ಇವರು. ಇವ್ರ ಋಣ ನಾನು ತೀರ್ಸೋದಕ್ಕಾಗೋದಿಲ್ಲ.
Raghuram ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ಜೋಗಿ ಚಿತ್ರದ ಅನುಭವಗಳನ್ನು ಹೇಳ್ತಾ ಹೇಳ್ತಾ ಒಂದು ರೀತಿ ನಮ್ಮ ಮುಂದೆ ಸಿನಿಮಾನೇ ತೋರಿಸ್ಬಿಟ್ರಿ.
ಅಯ್ಯೋ, thank you sir.
ಬಹುಭಾಗ ಸಿನಿಮಾನ ನೋಡ್ದಂಗೆ ಆಯ್ತು ನಮಗೆ. ಈಗ ಮತ್ತೆ ಹೋಗಿ ಒಂದು ಸಾರಿ ಆ ಸಿನಿಮಾ ನೋಡಬೇಕು ಅಂತ ಅನ್ಸೋ ಹಾಗೆ ಮಾಡಿದ್ರಿ.
ಇಲ್ಲ, ಒಂದು ಜೋಗಿದು ತುಂಬ ಚೆನ್ನಾಗಿದೆ ಒಂದು ಹೇಳ್ಬಿಟ್ಟು ಜೋಗಿದು ವೈಂಡ್ ಅಪ್ ಮಾಡ್ಬಿಡುತ್ತೆ. ಅಂದರೆ ಜೋಗಿ ಕ್ರಿಯೇಟ್ ಆಗಿದ್ದು ಹೇಗೆ, ಜೋಗಿ ಹುಟ್ಟಿದ್ದು ಹೇಗೆ ಅನ್ನೋದೊಂದು ವಿಚಾರಗಳು ಸಾಕಷ್ಟು ಜನ ಸಾಕಷ್ಟು ನನ್ನ ಕಣ್ಮುಂದೆ ನಾನು ನೋಡಿ ನಡೆದಂಥ ಘಟನೆ ಇದು.
ಹ್ಞೂ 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 ಹಾಂ
ನಾನೊಂದು ಖಾಸಗಿ ಸ್ಯಾಟಲೈಟ್ ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಅದು ರೇಸ್ ಕೋರ್ಸ್ ರೋಡಲ್ಲೇ ಆಫೀಸ್ ಇತ್ತು.
ಹ್ಞೂ
ನಾನು ಆಗಲೇ ನಿಮ್ಗೆ ತಿಳಿಸಿದ್ದೆ, ಪ್ರೇಮ್ ಅವರು ನನ್ನ ಕರಿಯಾ ಟೈಮಿಂದ, ಎಕ್ಸ್ಕ್ಯೂಸ್ ಮೀ ಟೈಮಿಂದ ಒಡನಾಟ ಆಯಿತು. ಎವ್ರಿ ಆಲ್ಟರ್ನೇಟಿವ್ ಈವ್ನಿಂಗ್ಸ್ ನಾವೆಲ್ಲ ಒಟ್ಟಿಗೆ ಸೇರ್ತಾಯಿದ್ದು. ನಮ್ಮ ಆಫೀಸ್ ಹತ್ರ ಬರೋರು ಪ್ರೇಮ್ ಅವರು.
ಹ್ಞೂ ಹ್ಞೂ ಹ್ಞೂ
ಬಂದಾಗ ನಾವೆಲ್ಲ ಆಚೆ ಹೋಗ್ಬಿಟ್ಟು, ನನ್ನ ಕೆಲಸ ಅವಾಗ 6 ಗಂಟೆ ಮುಗಿಯೋದು, ಆ ಟೈಮಲ್ಲೆಲ್ಲ ಆಚೆ ಹೋಗೋದು, ತಿನ್ನೋದು, ಪಾನಿಪುರಿ ತಿನ್ನೋದು, ದೋಸೆ ತಿನ್ನೋದು, ಈ ಥರದ್ದು ಮಾಡ್ತಾಯಿದ್ವಿ. ಆವಾಗ ಪ್ರೇಮ್ ಅವ್ರು ನಮ್ಮ ಅವರು ಅವ್ರ ಮ್ಯಾನೇಜರ್ ಒಬ್ಬರು ದಶಾವರ ಚಂದ್ರು ಅಂತ, ಅವರಿಬ್ಬರು ಬಂದಿದ್ದರು.
ಹ್ಞೂ
ನಾವು ಜನಾರ್ದನ ಹೋಟ್ಲಿಗೆ ದೋಸೆ ತಿನ್ನೋಕೆ ಹೋದ್ವಿ. ನೀವು ನಂಬಲ್ಲ ಸರ್, ಇದು ಸತ್ಯ. <clears throat> ದೋಸೆ ತಿಂತಾಯಿದ್ದೀವಿ ಸಂಜೆ ಒಂದು 6:30 7 ಗಂಟೆ ಟೈಮು. ಅಣ್ಣ ಹೆಂಗೆ ನೆಕ್ಸ್ಟು? ಅಣ್ಣ ಒಂದು ಲೈನ್ ಇದೆ, ಜೋಗಿ ಅಂತ ಟೈಟ್ಲು, ಒಂದು ಬೇರೆ ಥರದ ಕತೆ, ಏನಿಲ್ಲ ಅಣ್ಣ, with tune and with music with lyrics. Prem ಅವರು ಅವ್ರು ದೋಸೆ ತಿಂತ ಹೇಳಿದ್ರು, ಮಾನವರ ಜೀವಿತವೇ ಬೇಡುವುದೇ ಕಾಯಕವೇ, ಕೈ ತುಂಬ ಇದ್ದೋನೆ ಯೋಗಿ, ಕಡೆವರೆಗೂ ಬೇಡೋನೆ ಜೋಗಿ. ಇಷ್ಟು with tune with lyrics Prem ಅವ್ರು ಹೇಳಿದ್ರು.
ಹ್ಞೂ.
ಇದ್ರ ಮೇಲೆ ಡೆವಲಪ್ ಮಾಡ್ತೀನಿ ಅಣ್ಣ, ಶಿವಣ್ಣ ಹೇಳಿದರೆ ಕತೆ ಹೇಳೋದಕ್ಕೆ ಒಂದು ಯೋಚನೆ ಮಾಡ್ತಾಯಿದ್ದೀನಿ. ಹಂಗೆ ಜೋಗಿ ಹುಟ್ಟಿದ್ದು.
ಈ ಲೈನೇ ಬೇಸ್ ಅದಕ್ಕೆ.
ಹೌದು, ಫಸ್ಟ್ ಪಿಕ್ಚರ್ ಓಪನಿಂಗಲ್ಲಿ ಅದೇ ಲೈನ್ ಇಟ್ಟಿರೋದು ನೋಡಿ, ಸಿನಿಮಾ ಓಪನಿಂಗಲ್ಲಿ ಅದೇ ಲೈನ್.
ಹೌದೌದು ಹೌದು.
ಅಪ್ಪಾಜಿ ಅಮ್ಮ ಬಂದ್ಬಿಟ್ಟು ಶಿವಣ್ಣ ಅವ್ರಿಗೆ ಜೋಳಿಗೆ ತುಂಬಿಸಾದ್ಮೇಲೆ ಆ ಟ್ರಾಫಿಕ್ಕು ಆ ಶಾರ್ಟ್ಸಲ್ಲೆಲ್ಲ ಇದೇ ಬರೋದು ನೋಡಿ.
ಹ್ಞೂ ಹ್ಞೂ ಹ್ಞೂ.
ನೆನೆಸ್ಕೊಂಡ್ರೆ ಇವತ್ತು ಜುಮ್ ಅನ್ನತ್ತಿಲ್ಲ.
ಈ ಜೋಗಿ ಸಿನಿಮಾದ ಚಿತ್ರೀಕರಣದ ಸಂದರ್ಭದಲ್ಲಿ Rajkumar ಅವರನ್ನು ಭೇಟಿ ಮಾಡಿದ್ರ?
ಇಲ್ಲ ಸರ್, ನನಗೆ ಆ ಅದೃಷ್ಟ ಇರಲಿಲ್ಲ. ಆದರೆ ಅಪ್ಪು ಅವ್ರ ಜೊತೆ ನಾನು ಅಜಯ್ ಅನ್ನೋ ಒಂದು ಫಿಲ್ಮಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ.
ಹಾಂ.
ಅಲ್ಲಿ ಅಣ್ಣವ್ರನ್ನ ಒಂದು ನೋಡೋವಂಥ ಗಳಿಗೆ ಸಿಗಿ ಒಂದು 2-3 ಸತಿ ಅಣ್ಣವ್ರನ್ನ ಒಂದು ಅಲ್ಲಿ ಕೋದಂಡರಾಂಪುರ ಗ್ರೌಂಡಲ್ಲಿ ಒಂದು ಕಬಡ್ಡಿ ಮ್ಯಾಚ್ದು ಕ್ಲೈಮ್ಯಾಕ್ಸ್ ಫೈಟ್ ನಡೀತಾ ಇತ್ತು.
ಹ್ಞೂ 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 ಹ್ಞೂ
ರಾತ್ರಿ ಹೊತ್ತು ಅಪ್ಪಾಜಿ ಅಮ್ಮ ಇಬ್ಬರು ಬರೋರಲ್ಲಿಗೆ, ಅಂದರೆ ಮಗನ ಶೂಟಿಂಗ್ ನೋಡೋದಕ್ಕೆ ಸ್ಯಾಂಟ್ರೋ ಕಾರಲ್ಲಿ ಬರೋರು.
ಹ್ಞೂ ಹ್ಞೂ
ಅವಾಗ ಪಾಪ ಅಪ್ಪು ಸರೇ ಕರೆದ್ಬಿಟ್ಟು ಒಂದು ಫೋಟೋ ತೆಗ್ಸಿದ್ರು. ಆ ಫೋಟೋ ಎಲ್ಲಿ ಹೊಟ್ಟೋಯ್ತೋ ಗೊತ್ತಿಲ್ಲ, ಅದು ಕರೆದ್ಬಿಟ್ಟು ಒಂದು ಫೋಟೋ ತೆಗ್ಸಿದ್ರು.
ಹಾಂ ಹ್ಞೂ
ಆಮೇಲೆ ನಾನು ಚಾನಲಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಅರಸು ಸಿನಿಮಾ ಮುಹೂರ್ತ ಅದೆಲ್ಲ ಕವರ್ ಮಾಡೋಕ್ಕೆ ಹೋದಾಗ ಅವಾಗ ನೋಡಿದ್ದು.
ಹಾಂ ಹಾಂ ಹಾಂ
ಬಟ್ ಕೂತ್ಕೊಂಡು ಅಪ್ಪಾಜಿ ಜೊತೆ ಹೀಗೆಲ್ಲ ಯಾವತ್ತೂ ಮಾತುಕತೆ ಆಡಿದ್ದಿಲ್ಲ. ನೋಡ್ಬಿಟ್ಟು ಕಾಲು ಮುಗಿದ್ಬಿಟ್ಟು ಬಂದ್ಬಿಡೋದಷ್ಟೇ ಹೊರತು ಯಾವತ್ತೂ ಕೂತ್ಕೊಂಡು ಪಕ್ಕದಲ್ಲಿ ಅವರ ಅನುಭವಗಳು ಅವ್ರ ಕತೆಗಳು ಕೇಳೋವಂಥದ್ದು ಆ ಒಂದು ಸೌಭಾಗ್ಯ ದೇವ್ರ.
ಅಷ್ಟೇ. ಹ್ಞೂ
ಬಟ್ ಅವ್ರು ನೋಡಿದ್ದೀನಿ ಅನ್ನೋದೊಂದು ಸೌಭಾಗ್ಯ ಇದೆ ಸರ್.
ಹ್ಞೂ
ಅವ್ರನ್ನ ವಿಷ್ಣು ಸರ್ನ ಇಂಟರ್ವ್ಯೂ ಮಾಡಿದ್ದೀನಿ, ಅದೊಂದು ಸೌಭಾಗ್ಯ ಇದೆ.
ಹ್ಞೂ ಹ್ಞೂ
ಕಮಲ್ ಸರ್ನ ಇಂಟರ್ವ್ಯೂ ಮಾಡಿದ್ದೀನಿ, ರಾಮಶ್ಯಾಮ ಬಾಮ ಸಿನಿಮಾ ಪ್ರಮೋಷನ್ ವಿಚಾರವಾಗಿ ರಮೇಶ್ ಅರವಿಂದ್ ಅವರು, ಕೆ ಮಂಜು ಅವರು ನನ್ನನ್ನು ಚಿತ್ರಶ್ರೀ ಅವ್ರನ್ನ ಕರ್ಕೊಂಡು ಹೋಗಿದ್ದರು.
ಹಾಂ ಹಾಂ ಹ್ಞೂ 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 ಹ್ಞೂ
ನಾನು ಒಂದು ಚಾನಲಿಗೆ ಕೆಲಸ ಮಾಡ್ತಿದ್ದೆ, ಅದ್ರ ಪರವಾಗಿ ನಾನು, ಅವರೊಂದು ಚಾನಲಿಗೆ ಕೆಲಸ ಮಾಡ್ತಿದ್ರು, ಅದ್ರ ಪರವಾಗಿ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಇದೊಂದು ಸೌಭಾಗ್ಯಗಳು ಇದೆಲ್ಲ. ಬಟ್ ಯಾವುದು ನಮ್ಗೆ ಅವೆಲ್ಲ ಗೊತ್ತಿಲ್ಲ, ಫೋಟೋಗಳು ತಗೋಬೇಕು ಅಂತ ಈ ಸೋಷಿಯಲ್ ಮೀಡಿಯಾ ಬರುತ್ತೆ ಇದು ಅಂತ.
ಹೌದೌದು ಹೌದು. ನಾನು ವೈಕುಂಠರಾಜು ಅವ್ರ ಜೊತೆ ವಾರಪತ್ರಿಕೆಯಲ್ಲಿ 10 ವರ್ಷ ಕೆಲಸ ಮಾಡಿದ್ದೀನಿ ಪತ್ರಕರ್ತನಾಗಿ. ಒಂದು ಫೋಟೋ ಇಲ್ಲ ಅವ್ರ ಜೊತೆ ನಮ್ಮದು.
ನೋಡಿ
ಯಾಕೆಂದರೆ ಆವತ್ತೆಲ್ಲ ಮೊಬೈಲ್ ಇರಲಿಲ್ಲ, ಫೋಟೋ ತೆಗೆಸ್ಕೋಬೇಕು ಅನ್ನೋದು ನಮಗಿಲ್ಲ, ನಮಗೆ ಕೆಲಸ ಕಲಿಬೇಕು ಅನ್ನೋದು ಇತ್ತೇ ಹೊರತು ಯಾರ ಜೊತೆನೋ ಫೋಟೋ ಈ ಸೆಲೆಬ್ರಿಟಿಗಳ ಜೊತೆ ಫೋಟೋ ತೆಗೆಸ್ಕೊಳ್ಳೋದು ಅಂದರೆ ಅದೇನೋ ಒಂದು ರೀತಿ ಅಲರ್ಜಿ ನಮಗೆ.
ಆ ಕಾನ್ಸೆಪ್ಟ್ ಅಷ್ಟೆ, ಮುಜುಗರ ಅಂತಾರ ಅದು.
ಏನೋ ಒಂಥರ ನಾವು ಎಲ್ಲೋ ಒಂದು ಕಡೆ ಅವರಿಗೆ ತೊಂದರೆ ಕೊಡ್ತೀವಿ ಏನೋ ಅನಿಸುತ್ತೆ, ಅಥವಾ ನಾವೇ ಚೀಪ್ ಆಗಿಬಿಡ್ತೀವಿ ಏನೋ ಅನಿಸುತ್ತೆ. ಅಂದರೆ ಆ ಅಭ್ಯಾಸ ಇರೋರು ಯಾರನ್ನು ನಾನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅವ್ರವ್ರ ಮನೋಭಾವ ಅಷ್ಟೇ.
ತಪ್ಪು ಅಂತಲ್ಲ, ಅವರವರ ಇಂಡಿವಿಜುವಲ್ ಕರೆಕ್ಟ್ ಅದು.
ಕೆಲವರು ತಮಗೆ ಬಂದಿರೋ ಪ್ರಶಸ್ತಿಗಳು, ಪ್ರಶಸ್ತಿ ಪತ್ರಗಳು, ಫಲಕಗಳು ಇದನ್ನೆಲ್ಲ ಮನೇಲೂ ಇಡಲ್ಲ.
ಹೌದು, ಪ್ರೊಫೆಸರ್ ಕೃಷ್ಣೇಗೌಡರು
ನಮ್ಮ ಕೃಷ್ಣಗೌಡರು, ಪ್ರೊಫೆಸರ್ ಕೃಷ್ಣಗೌಡರು ಹೇಳ್ತಾರೆ, ಅದೇನೋ ನನಗೆ ಸರಿ ಹೋಗೋದಿಲ್ಲ ರೀ, ಅದನ್ನೆಲ್ಲ ಮನೇಲಿ ಇಟ್ಕೊಳ್ಳೋದು, ಅದನ್ನ ಪ್ರದರ್ಶನ ಮಾಡೋದೆಲ್ಲ ನನಗೆ ಸರಿ ಹೋಗೋದಿಲ್ಲ, ನಾನು ಏನನ್ನೂ ಇಟ್ಟಿಲ್ಲ ಅಂತಾರೆ.
ಅವರವರ ಭಾವನೆಗಳು ಸರ್ ಅದೆಲ್ಲ
ಅದೇ ಅದೇ ಅವರವರ ಅವರು ಯೋಚನೆ ಮಾಡೋ ರೀತಿಯಲ್ಲಿ ಹೋಗುತ್ತೆ ಅದು.
ರೀತಿ. ಸೊ ಈ ರೀತಿ ನನಗೆ ಅಣ್ಣವ್ರ ಜೊತೆ ನೋಡಿದ್ದು ಹೊರತು, ಬಟ್ ಇನ್ನು ಹೆಚ್ಚಿನ ರೀತಿ ಸಂಪರ್ಕ ಇರಲಿಲ್ಲ.
ಹ್ಞೂ
ಅಪ್ಪು ಸರ್ ಜೊತೆ ತುಂಬ ಚೆನ್ನಾಗಿತ್ತು ಸಂಪರ್ಕ.
ಹ್ಞೂ
ಅಪ್ಪು ಸರ್ ಅವರು ನಾವು ಎಲ್ಲ ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾಯಿದ್ದೆ, ಸದಾಶಿವನಗರ ಅಫಿನಿಟಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ತುಂಬ ವರ್ಷಗಳ ಕಾಲ ಒಟ್ಟಿಗೆ ವರ್ಕೌಟ್ ಮಾಡ್ತಾಯಿದ್ವಿ. ಅವ್ರು ವರ್ಕೌಟ್ ಮಾಡ್ತಿದ್ದಿದ್ದ ರೀತಿ ಮತ್ತೊಂದೆಲ್ಲ ಚಾನ್ಸೇ ಇಲ್ಲ ಸರ್, ಯಾರೂ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರ ಒಂದು ವ್ಯಕ್ತಿತ್ವ ಹೇಗಿತ್ತು ಅಂತಂದರೆ, ಅಪ್ಪು ಸರ್ ವಿಷಯ ಬಂದಿರೋದಕ್ಕೆ ಹೇಳ್ತೀನಿ.
ಹ್ಞೂ
ಅಜಯ್ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು ಹುಬ್ಳಿನಲ್ಲಿ. ಸರ್ ನಾನು ಯಾರು ಸರ್?
ಹ್ಞೂ
ನಾನೊಬ್ಬ ಸಾಧಾರಣದಲ್ಲಿ ಸಾಧಾರಣ ಒಬ್ಬ ಚಿಕ್ಕ ಕಲಾವಿದ.
ಹ್ಞೂ
ಆ ಪಿಕ್ಚರ್ ನನ್ನನ್ನು ಕ್ಯಾಸ್ಟ್ ಮಾಡಿಸಿದ್ರು, ರಾಕ್ಲೈನ್ ಸರ್ ಅವರ ನಿರ್ಮಾಣದ ಸಿನಿಮಾ, ಹುಬ್ಳಿನಲ್ಲಿ ಶೂಟಿಂಗು.
ಹ್ಞೂ ಹ್ಞೂ
ಅವರು ಇದ್ದಿದ್ದು ಒಂದು ದೊಡ್ಡ, ಅವತ್ತಿನ ದಿವಸದಲ್ಲಿ ಒಂದು ದೊಡ್ಡ ಹೋಟ್ಲು, ನವೀನ್ ಅನ್ನೋ ಹೋಟ್ಲಲ್ಲಿ ಅಪ್ಪು ಸರ್ ಇದ್ದರು.
ಹ್ಞೂ ಹ್ಞೂ
ನಮಗೂ ಒಳ್ಳೆ ಹೋಟ್ಲೇ ಕೊಟ್ಟಿದ್ರು, ನಮಗೇನು ಯಾವುದು ಈ ಥರದಿಲ್ಲ, ತುಂಬ ಒಳ್ಳೆ ಹೋಟ್ಲೇ ಕೊಟ್ಟಿದ್ರು. ಆದರೆ ಅವ್ರ ಜೊತೆಗೆ ಇರಬೇಕು ಅಂತ ನನ್ನ ಕರೆಸ್ಕೊಂಡ್ರು ಅಪ್ಪು ಸರ್.
ಹ್ಞೂ ಹ್ಞೂ
ಅವರ ರೂಮ್ ಪಕ್ಕನೇ ನನಗೊಂದು ರೂಮ್ ಹಾಕಿ ಅಲ್ಲೇ ಇರೋವಾಗ ಮಾಡಿದ್ವಿ.
ಹ್ಞೂ
ನನಗೇನಾಯಿತು, ಸ್ಟಮಕ್ ಅಪ್ಸೆಟ್ ಆಯ್ತು ಅಲ್ಲಿ ಶೂಟಿಂಗಲ್ಲಿ.
ಹ್ಞೂ
ನೀವು ನಂಬಲ್ಲ, ಒಂದು ಚಿಕ್ಕ ಮಗು ಹೆಂಗೆ ಒದ್ದಾಡುತ್ತೆ ಹಂಗೆ ಒದ್ದಾಡ್ಬಿಟ್ಟು ಅಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಅಯೋಧ್ಯ ಹೋಟ್ಲ್ ಅಂತ ಇದೆ ಹುಬ್ಳಿನಲ್ಲಿ.
ಹ್ಞೂ ಹ್ಞೂ
ಇವತ್ತಿಗೂ ಹುಬ್ಳಿ ಜನಗಳಿಗೆ ಗೊತ್ತಿರುತ್ತೆ ಅದು. ಕೇಸರಿ ಬಾತು ಅದ್ಭುತ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಕೇಸರಿ ಬಾತು.
ಹ್ಞೂ ಹ್ಞೂ
ಆ ಹೋಟ್ಲಿಂದ ಕೇಸರಿ ಬಾತ್ ತರಿಸಿದ್ರು ಅವತ್ತು.
ಹ್ಞೂ
ಏ ರಘು, ಇದು ತಿನ್ಬೇಡ ತಡಿ, ಜಾಮೂನ್ ಪಾಕ ಕುಡಿ, ನಿನ್ನ ಹೊಟ್ಟೆಗೆ ಇದು ಇದಾಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಆ ಮೆಡಿಸಿನ್ ನನಗೆ ಹೇಳಿದ್ದೆ ಅಪ್ಪು ಸರ್.
ಹೌದು, ಹಾಂ
ಅದು ನನಗೆ ಸರಿ ಹೋಯ್ತದು.
ಹ್ಞೂ
ಆಮೇಲೆ ಅಲ್ಲಿ ದುರ್ಗದ ಬೈಲು ಅಂತ ಒಂದು ಜಾಗ ಇದೆ, ಅಲ್ಲೆಲ್ಲ ಈ ನೈಟ್ ಔಟ್ಸು, ಊಟ ಮಾಡೋದು, ತಿಂಡಿ ತಿನ್ನೋದು, ಅಲ್ಲಿ ಕರ್ಕೊಂಡೋಗೋದು.
ಹ್ಞೂ
ಅಫ್ಕೋರ್ಸ್ ಅಪ್ಪು ಸರ್ ಗಾಡೀಲಿದ್ದರು, ನಾವು ಹೋಗ್ಬಿಟ್ಟು ತಂದು ಕೊಟ್ವಿ.
ಹ್ಞೂ
ಆ್ಯಂಡ್ ನನಗೆ ಸಿದ್ಧಾರೂಢ ಮಠಕ್ಕೆ ಕರ್ಕೊಂಡೋಗಿದ್ರು ಅಪ್ಪು ಸರು.
ಹಾಂ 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 ಅವ್ರ ತಂದೆಯವರು ಹೋಗ್ತಾ ಇದ್ದಿದ್ದು ಮಠ.
ಅವಾಗ ಹೇಳಿದರು, ಅವ್ರ ತಂದೆಯವರು ಹೋಗ್ತಾ ಇದ್ದಿದ್ದು, ನೀ ಯಾರೇ ಹುಬ್ಳಿಗೆ ಬಂದರು ಇಲ್ಲಿಗೆ ದರ್ಶನ ಕೊರಲೇಬೇಕು ಅಂತ ಹೇಳಿದ್ರು. ಅವ್ರು ರೂಲ್ಸ್ ಹಾಕಿದ್ರು ನನ್ನ ಅಣ್ಣವರು.
ಹ್ಞೂ ಹ್ಞೂ
ಸೊ ಅಲ್ಲಿಗೆ ಕರ್ಕೊಂಡೋಗಿದ್ರು, ಸಿದ್ಧಾರೂಢ ಮಠಕ್ಕೆ ಕರ್ಕೊಂಡೋಗಿದ್ರು.
ಹ್ಞೂ
ಸೊ ಹೀಗೆ ಅಪ್ಪು ಸರ್ ಅಂತಂದರೆ ನಮಗೆ ಒಂಥರ ದೋ ನಾವು ಡೈಲಿ ಫೋನ್ ಮಾಡಿಕೊಂಡು ಕನೆಕ್ಟ್ ಇಲ್ಲದೆ ಇದ್ರು ಸಿಕ್ಕಿದಾಗ ತುಂಬ ಚೆನ್ನಾಗಿ ಮಾತಾಡೋರು. ಶಿವಣ್ಣ ಅವ್ರ ಜೊತೆ ನಾನು ಆಲ್ಮೋಸ್ಟ್ ಒಂದು 7-8 ವರ್ಷ ನಮ್ಮ ಮನೆಯಲ್ಲೇ ತಿಂಡಿ ತಿಂದಿಲ್ಲ ಸರ್. ನನ್ನ ದಿನ ಬೆಳಗ್ಗೆ ಪ್ರಾರಂಭ ಆಗ್ತಿದ್ದಿದ್ದೆ ಅವ್ರ ಮನೆಯಲ್ಲಿ.
ಹ್ಞೂ ಹ್ಞೂ
ಅವ್ರ ಮನೆಯಲ್ಲಿ ಬೆಳಗ್ಗೆ ಎದ್ದಲ್ಲಿ ಹೋದರೆ ಅವ್ರ ಜೊತೆ ವಾಕಿಂಗ್ ಮಾಡಿ, ನಾನು ಒಂದು ಜೊತೆ ಬಟ್ಟೆ ತೊಗೊಂಡೋಗ್ತಿದ್ದೆ, ಅದನ್ನು ಚೇಂಜ್ ಮಾಡಿಕೊಂಡು ಅಲ್ಲೇ ತಿಂಡಿ ತಿಂದು ಅಲ್ಲೇ ಇದ್ದು ತುಂಬ ಊಟ ತಿಂಡಿ ಮಾಡಿದ್ದೀನಿ ಸರ್ ಅವ್ರ ಮನೆಯಲ್ಲಿ.
ಹ್ಞೂ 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 ಹ್ಞೂ
ಅವ್ರ ಜೊತೆ ತುಂಬ ಚೆನ್ನಾಗಿತ್ತು ಒಡನಾಟ.
ಹ್ಞೂ ಹ್ಞೂ ಅಪ್ಪು ಅವರ ಕೆಲಸದ ರೀತಿ ಹೇಗೆ? ಇವಾಗ ಶಿವಣ್ಣನವ್ರದ್ದು ಹೇಳಿದ್ರಿ, ಜೋಗಿ ಸಂದರ್ಭದಲ್ಲಿ ಹೇಳಿದ್ರಿ ಯಾವ ರೀತಿ ಅವರು ಇನ್ವಾಲ್ವ್ ಆಗ್ತಾಯಿದ್ರು ಒಂದು ಸನ್ನಿವೇಶದಲ್ಲಿ, ಹೇಗೆ ಅದನ್ನ ಇಂಪ್ರೂವೈಸ್ ಮಾಡ್ತಾಯಿದ್ರು ಸನ್ನಿವೇಶನ ತಮ್ಮ ಅಭಿನಯದಿಂದ ಅಂತ.
ಹಾಂ ಸರ್, ಅಪ್ಪು ಅವರ ವ್ಯಕ್ತಿತ್ವದ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು. ಅವ್ರಿಗೆ ಅಫ್ಕೋರ್ಸ್ ಕೆಲಸದ ನೀವು ಕೇಳಿದರೆ ಆ ಪ್ರಶ್ನೆ ಹೇಳ್ಬೇಕಂತಂದರೆ ಸೇಮ್ ಸರ್, ತಂದೆಯಿಂದ ಬಂದ ಬಳುವಳಿ, ಅಣ್ಣ ಹೆಂಗೋ ಅಣ್ಣನ ಥರನೇ ತಮ್ಮ.
ಹ್ಞೂ ಹ್ಞೂ
ಶಿವಣ್ಣ ಯಾವ ರೀತಿನೋ ಏನೊಂದು ವಿದ್ಯಾರ್ಥಿನೋ, ಇವರು ಅದೇ ಥರ ಒಬ್ಬ ವಿದ್ಯಾರ್ಥಿ.
ಹ್ಞೂ
ಟೈಮಿಗೆ ಬರೋದು, ಪ್ರೊಡ್ಯೂಸರ್ನ ಕಾಯಿಸದೇ ಇರೋದು, ಆ್ಯಂಡ್ ಫೋಟೋಸ್ಗಳಿಗೆ ಯಾರೇ ಬಂದರೂ ಸರ್ ಫೋಟೋಸ್ ಕೊಡೋರು.
ಹ್ಞೂ ಹಾಂ ಹ್ಞೂ
ಎಲ್ಲೂ ಮುಖ ಸಿಡಿಕೊಳ್ಳೋದು, ಮುಖ ಸಿಂಡ್ರಿಸ್ಕೊಳ್ಳೋದು, ಬೈಯೋದು, ಆಮೇಲೆ ಬನ್ನಿ ಅನ್ನೋದು ನಾನು ನೋಡೇ ಇಲ್ಲ ಸರ್. ನಾನು ನೋಡಿದ ಆ ಚಿಕ್ಕ ಜರ್ನಿನಲ್ಲಿ ಅದನ್ನು ನಾನು ನೋಡೇ ಇಲ್ಲ ಸರ್ ಅಪ್ಪು ಸರ್ದು.
ಹ್ಞೂ ಹ್ಞೂ ಹ್ಞೂ
ಒಂದು ವಿಚಾರ ಸರ್, ನನಗೊಬ್ಬರು ದೊಡ್ಡ ವ್ಯಕ್ತಿ ಹೇಳಿದ್ದಿದ್ದನ್ನು, ಆತನ ಹೆಸರು ಬೇಡ.
ಹ್ಞೂ
ಅಪ್ಪು ಅವ್ರಿಗೆ ಬಿಂದಾಸ್ ಅನ್ನೋ ಒಂದು ಸಿನಿಮಾ ಮಾಡೋದಕ್ಕೆ ನಿರ್ಮಾಪಕ ಎಂ ಚಂದ್ರಶೇಖರ್ ಅವ್ರ, ಪಾಪ ಅವರು ಇವಾಗಿಲ್ಲ, ಕೋವಿಡ್ ಟೈಮ್ನಲ್ಲಿ ಅವರು ಕಾಲವಾದರು.
ಹ್ಞೂ ಹ್ಞೂ ಹ್ಞೂ
ಅಡ್ವಾನ್ಸ್ ಕೊಟ್ಟಿದ್ರು ಒಂದು ಬೆಳ್ಳಿ ತಟ್ಟೆನಲ್ಲಿ ಹಣ್ಣು, ಸ್ವೀಟ್ಸು ಇದನ್ನೆಲ್ಲ ಕೊಟ್ಟು, ಸಾರ್ ಇವತ್ತು ನಾನು ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಪಿಕ್ಚರ್ ಮಾಡ್ತಾಯಿದ್ದೀನಿ ಸರ್, ನನಗೆ ಹೆಮ್ಮೆ ಇದೆ ಅಂದ್ಬಿಟ್ಟು ಅಡ್ವಾನ್ಸ್ ಕೊಟ್ಟಿದ್ರಂತೆ.
ಹ್ಞೂ ಹ್ಞೂ
ಅಪ್ಪು ಅಲ್ಲಿ ಹೇಳಿದ ಮಾತು ಏನು ಗೊತ್ತಾ, ನೀವು ಎಕ್ಸ್ಪೆಕ್ಟೇ ಮಾಡಲ್ಲ.
ಹ್ಞೂ
ಅಲ್ಲಿ ಹೇಳಿದ್ರಂತೆ Appu sir, yes I am a star, but today super star is Ganesh. ಅವತ್ತು ಮುಂಗಾರು ಮಳೆ ಸೂಪರ್ ಡೂಪರ್ ಹಿಟ್ ಆಗಿದ್ದು. He is the super star today.
ಹಾಂ ಹಾಂ
ಈ ಸೂಪರ್ ಸ್ಟಾರ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ, ಆದರೆ ಇವತ್ತಿಗೆ Ganesh is that star, let him enjoy, we should give the credit to Ganesh.
ಚೇಂಜ್ ಆಗ್ತಾ ಇರುತ್ತೆ.
ಯಾವನು ಹೇಳ್ತಾನೆ ಸರ್, ಯಾರು ಹೇಳ್ತಾರೆ ಸರ್ ಇದನ್ನು? ಅಲ್ಲಿ ಪಕ್ಕದಲ್ಲಿದ್ದ ವ್ಯಕ್ತಿ ನನಗೆ ಹೇಳಿದ್ರು, Puneet ನ ಈ ಮಾತು ಕೇಳಿ ನಾನು ಫ್ಲ್ಯಾಟ್ ಆಗ್ಬಿಟ್ಟೆ.
ಖಂಡಿತ. ಹಾಂ
ಯಾರು ಹೇಳಲ್ಲ ಅದು, Nobody will tell
ಹಾಂ. ಆಮೇಲೆ ಅದು ಪ್ಲಾನ್ ಮಾಡಿ ಮಾತಾಡಿರುವಂಥದ್ದಲ್ಲ ಸ್ಪಾಂಟೇನಿಯಸ್ ಆಗಿ ಅಲ್ಲಿ ಬಂದಿದ್ದು, ಇನ್ಸ್ಟಿಂಕ್ಟಾಗಿ.
ಸರ್, ಖಂಡಿತ ಅಲ್ಲ ಸರ್. ಸರ್, ಆ ಫ್ಯಾಮ್ಲಿಗೆ ಪ್ಲ್ಯಾನ್ ಮಾಡಿ ಮಾತಾಡಲ್ಲ ಸರ್ ಅವರು, ಆ ಫ್ಯಾಮ್ಲಿನೇ ಪ್ಲ್ಯಾನ್ ಮಾಡಿ ಮಾತಾಡಲ್ಲ ಸರ್.
ಹಾಂ ಹಾಂ.
ತುಂಬ ಗೌರವ ಇದೆ ಅವ್ರು ಅನ್ಕೊಬೋದು ಸರ್, ಕೆಲವರು ಮಾತಾಡೋರು ಮಾತಾಡ್ಬೋದು ಸರ್, ಆದರೆ ಆ ಕುಟುಂಬ ಯಾವುದು ಲೆಕ್ಕಾಚಾರದಲ್ಲಿ ಜೀವನ ಮಾಡಲ್ಲ ಸರ್. ಆಮೇಲೆ ಅವ್ರ ಜೀವನದಲ್ಲೂ ಲೆಕ್ಕಾಚಾರ ಇಲ್ಲ ಸರ್.
ಹ್ಞೂ
ನಾನು ನೋಡಿದ್ದೀನಿ ಸರ್, ಇವಾಗ ಒಂದು ಸತಿ ಶಿವಣ್ಣ ಅವರು ನಾವು ಅವ್ರು ಕಾರ್ ಓಡಿಸ್ತಾ ಇದ್ರು, ನನ್ನ ಕಾರಲ್ಲಿ ಅವ್ರ ಸ್ಟಾಫ್ ಕೂತಿದ್ರು, ನಾನು ಅವ್ರ ಪಕ್ಕದಲ್ಲಿ ಕೂತಿದ್ದೆ. KR Puram ಹತ್ರ ಹೋಗ್ತಾ ಇದ್ದೀವಿ ಸರ್. KR Puram ಹತ್ರ ಹೋಗ್ತಾರೆ, ಯಾರೋ ವಯಸ್ಸಾದವರು ಇಬ್ಬರು ಪಾಪ ಕಪಲ್ಸು ಎಲ್ಲ ಕಾರ್ಗಳಲ್ಲಿ ಕೇಳ್ತಾ ಇದ್ದಾರೆ. ಇದು ನಾನು ಮುಖಸ್ತುತಿಗೆ ಅಥವಾ ಅವ್ರ ದೊಡ್ಡತನ ಹೇಳೋದಕ್ಕೆ ಅಂತ ಹೇಳ್ತಾ ಇಲ್ಲ, ವಾಸ್ತವನ ಹೇಳ್ತಾ ಇರೋದು ನಾನು.
ಹ್ಞೂ ಹ್ಞೂ
ಶಿವಣ್ಣ ಯಾವಾಗಲೇ ಯಾರಿಗೆ ಕೊಡಬೇಕಾದ್ರೂ ಸರ್ ಏನಿದೆ ನೋಡಲ್ಲ ಸರ್, ಎಷ್ಟಿದೆ ಕೈಯಿಂದ ತೆಗೆದು ಕೊಟ್ಬಿಡ್ತಾರೆ.
ಹ್ಞೂ
ಕೊಡಮ್ಮ ಕೊಡಮ್ಮ ಇದನ್ನ ಅಂತ ಕೊಟ್ಟರು. ಅಣ್ಣ ನೀವು ಕೊಡಿ, ನಿಮ್ಮ ದುಡ್ಡು ನಾನು ಹಿಂಗೆ ತೆಗೆದು ಕೊಡೋಕ್ಕಾಗತ್ತೆ, ನೀವು ಕೊಡಿ ಅಂದ್ಬಿಟ್ಟು ಅವ್ರು ನನಗೆ ಈ ಕಡೆಗೆ ಬಂದಿದ್ರು, ಅವ್ರು ಆ ಕಡೆ ಈ ಕಡೆಗೆ ಬನ್ನಿ ಅಂತ ಹೇಳಿದೆ.
ಹ್ಞೂ ಹ್ಞೂ
You won't believe sir, 2-2 ಸಾವಿರ ರೂಪಾಯಿ 5 ನೋಟು ಸುಮ್ಮನೆ ಹಿಂಗೆ ತೆಗೆದುಬಿಟ್ಟು ಹಿಂಗೆ ಕೊಟ್ಟವ್ರು ಎಷ್ಟು ಅಂತ ಕೂಡ ನೋಡಲಿಲ್ಲ ಅವರು.
ಹ್ಞೂ
That is Shivanna. ಹೋಟ್ಲುಗಳಿಗೆ ಹೋಗ್ತೀವಿ, ಅಲ್ಲಿ ವ್ಯಾಲೆ ಪಾರ್ಕಿಂಗ್ ಹುಡುಗರುಗಳಿಗೆ 100 200 ಕೊಟ್ಟರೆ ನಾವು ಕಣ್ಕೊಂಡು ಬಿಡ್ತೀವಿ, 500 ಕೊಟ್ಟರೆ ಹಾಂ 500 ಅಂತೀವಿ.
ಹ್ಞೂ
ಲೆಕ್ಕ ಆ ಥರದ್ದು ಎಷ್ಟು 500ಗಳು ಕೊಟ್ಟಿದ್ದಾರೋ ಲೆಕ್ಕ ಇಲ್ಲ ಸರ್. ಇದು ನಾನೆಲ್ಲ ಕಣ್ಣಾರೆ ನೋಡಿರೋದು ಸರ್. ಆ ದೊಡ್ಡ ಮನೆ, ದೊಡ್ಡ ಗುಣಗಳು, ಆ ದೊಡ್ಡ ವ್ಯಕ್ತಿಗಳದು, ಇದೆಲ್ಲ ಕಣ್ಣಾರೆ ನೋಡಿ. ಇದನ್ನು ಕೆಲವ್ರು ನೋಡ್ಕೊಳ್ಳೋ, ಏ ಬಕೀಟ್ ಹಿಡಿತಿದ್ದಾನೆ, ಯಾವ ಬಕೀಟ್ ಅಲ್ಲಯ್ಯ ಇದು, ಸತ್ಯ, ಇದು ಸತ್ಯ.
ನಮಗೆ ಭಾಳ ಜನ ಹೇಳ್ತಾರೆ
ಬಕೀಟ್ ಹಿಡಿಲೇಬೇಕಾದ್ರೆ ಇದಕ್ಕಿಂತ ಬೇರೆ ಇನ್ನೂ ಬೇರೆ ಬೇರೆ ಅವ್ರ ವಿಷಯ ಹೇಳ್ಕೊಂಡು, ಯಾರ್ದು ರಜನಿಕಾಂತ್ ಅವ್ರ ವಿಷಯನೋ ಅಮಿತಾಬ್ ಬಚ್ಚನ್ ಅವ್ರ ವಿಷಯನೋ ಹೇಳ್ಕೊಂಡು ಬಕೀಟ್ ಹಿಡಿತೀರಿ.
ಹ್ಞೂ ಹಾಂ
ನಾವು ನೋಡಿದೀವಿ, ಪಕ್ಕದಲ್ಲಿದ್ದೀವಿ, ಅದನ್ನ ಹೇಳಿದ್ವಿ. ಈ ಥರ ಕೆಲವ್ರನ್ನ ಚಾನಲ್ ಡೇಸಿಂದನೂ ಸರ್ ಸಾಕಷ್ಟು ಜನ ಕಲಾವಿದರನ್ನ, Darshan ಅವ್ರನ್ನಿರ್ಬೋದು, sudeep ಸರ್ನಿರ್ಬೋದು, ಇವ್ರನ್ನೆಲ್ಲ ತುಂಬ ಹತ್ತಿರದಿಂದ ನೋಡಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ಅವರ ಒಳಗಡೆ ಇರೋ ಕೆಲವು ಮಾನವೀಯ ಮುಖಗಳಿದೆಯಲ್ಲ, ಅದು ನನಗೆ ತುಂಬ ಚೆನ್ನಾಗಿ ಪರಿಚಯ ಆಗಿದೆ.
ಹ್ಞೂ ಹ್ಞೂ
ಅಂದರೆ ಒಬ್ಬ Darshan ಅನ್ನೋ ವ್ಯಕ್ತಿ ಒಂದು ಚಾಲೆಂಜಿಂಗ್ ಸ್ಟಾರ್ ಆಗಿ ಅವ್ರ ಅಭಿಮಾನಿಗಳಿಗೆ ಪರಿಚಯ ಸರ್.
ಹ್ಞೂ
ಆದರೆ ಒಬ್ಬ Darshan ಆಗಿ ಅವ್ರ ವ್ಯಕ್ತಿತ್ವ ಏನು, ಇದೇ BTM layout ಮನೆಯಲ್ಲಿದ್ದರು ಅವರು. ನಾನು ಅವ್ರ ಆಕಾಶ Audio ಯಾವುದೋ ಡಬ್ಬಿಂಗ್ ಹೋಗ್ಬೇಕಾಯ್ತು, ನನ್ನ ಮನೆ ಕುಮಾರ ಪಾರ್ಕು, ಅವ್ರದ್ದು ಸ್ಕೋಡಾ ಇತ್ತು ಅವಾಗ, ಕೆಂಪು ಕಲರ್ ಸ್ಕೋಡಾ ಇತ್ತು, 171 ಗಾಡಿ.
ಹ್ಞೂ ಹ್ಞೂ
ನನ್ನ ಹತ್ರ ಮಾರುತಿ ಸ್ವಿಫ್ಟ್ ಇತ್ತು.
ಹ್ಞೂ
ಅವ್ರ ಡ್ರೈವರ್ಗೆ ನನ್ನ ಗಾಡಿ ಕೊಟ್ಟು, ಬನ್ನಿ ಗುರುಗಳೇ ನಾನು ನೀವು ಹೋಗೋಣ, ಹೆಂಗಿದ್ರು ಅಲ್ಲೇ ಹೋಗ್ತಿದ್ದೀವಲ್ಲ ಅಂದ್ಬಿಟ್ಟು ಅವ್ರು ನನ್ನ ಗುರುಗಳೇ ಅಂತ ಕರೀತಾಯಿದ್ರು.
ಹ್ಞೂ
ಅವ್ರು ಕಾರ್ ಓಡಿಸ್ತಾ ಇದ್ರು, ನಾನು ಪಕ್ಕದಲ್ಲಿ ಕೂತಿದ್ದೆ. ನನ್ನ ಕಾರಲ್ಲಿ ಹಿಂದೆ ಅವ್ರ ಡ್ರೈವರ್ ಗೋಪಿ ಅಂತಿದ್ರು ಅವಾಗ, ಅವ್ರು ಓಡಿಸ್ಕೊಂಡು ಬರ್ತಾಯಿದ್ರು. ಮಿನರ್ವಾ ಸರ್ಕಲ್ ಹತ್ರ ಸಿಗ್ನಲ್ ನಿಲ್ಲಿಸಿದ್ವಿ, ಸಿಗ್ನಲ್ ಬಿಡ್ತು ಸರ್.
ಹ್ಞೂ
ಮುಂದಕ್ಕೆ ಹೋದ್ವಿ. ಮುಂದಕ್ಕೆ ಹೋಗ್ತಾ ಇರೋಂಗೆ ಅಲ್ಲಿ ಒಬ್ಬ ಆಟೋದಲ್ಲಿ Darshan ಅವ್ರದ್ದು ಒಂದು ಫೋಟೋ ಹಾಕ್ಕೊಂಡ್ಬಿಟ್ಟು, Darshan ಸರ್ದಾರ ಪಿಕ್ಚರ್ದು ಒಂದು ಹಾಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರೋದು ಒಂದು ಫೋಟೋ ಹಾಕ್ಕೊಂಡು ಲೈನ್ ಬರೆದಿದ್ರು ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅಲ್ಲೊಂದು ಆಟೋ ಡ್ರೈವರ್ ಒಂದು ಲೈನ್ ಬರೆದಿದ್ರು, ಗಿಣಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರಿನಲ್ಲಿ, ಚಾಲೆಂಜಿಂಗ್ ಸ್ಟಾರ್ ಇರುವುದು ನಮ್ಮೆಲ್ಲರ ಹೃದಯದಲ್ಲಿ ಅಂತ.
ಹ್ಞೂ
ಯಾರೋ ಒಬ್ಬ ಆಟೋ ಡ್ರೈವರು.
ಹ್ಞೂ ಹ್ಞೂ
ಅದನ್ನು ನಾನು ತೋರಿಸ್ದೆ ಗುರುಗಳಲ್ಲಿ ನೋಡಿ ಅಂತ. ಓದ್ಬಿಟ್ಟು ನೀವು ನಂಬಲ್ಲ ಸರ್, this is fact.
ಹಾಂ
ಆ ಗಾಡಿ ನಿಂಗೆ ಸ್ವಲ್ಪ ಹಿಂಗೆ ಮುಂದಕ್ಕೆ ಬಂದು ಗ್ಲಾಸ್ ಇಳಿಸಿ ಗುರುಗಳೇ ಅಂದರು. ನಾನು ಗ್ಲಾಸ್ ಇಳಿಸಿದೆ, ತುಂಬ thanks ಅಣ್ಣ ಅಂತಂದರು. ಅವನು ಓವರ್ಟೇಕ್ ಮಾಡಿ ಗಾಡಿಗೆ ಅಡ್ಡ ಹಾಕ್ಬಿಟ್ಟು ನಿಲ್ಲಿಸಿ, JC road ಒಂದು 10-15 ನಿಮಿಷ ಜಾಮು.
ಹ್ಞೂ
ನಾನು ಕಾರಲ್ಲಿ ಆಮೇಲೆ ಮತ್ತೆ ನಾವು ಹೋದ್ವಿ. ಆಮೇಲೆ ಕೇಳಿದೆ, ಏನಕ್ಕೆ ಗುರುಗಳೇ ಅಂದರೆ, ನನಗೆ ಆಟೋ ಚಾಲಕರ ಮೇಲೆ ಯಾಕಷ್ಟು ನಿಯತ್ತಂದರೆ ಗುರುಗಳೇ, ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆಗಿದ್ದ ಟೈಮು, ನಾನು ಹೊಸಬ, ನಾನು ನನ್ನ ತಮ್ಮ ದಿನಕರು, ಸಾಕಷ್ಟು ಜನ ಈ ಥರ ಆಟೋ ಚಾಲಕರ ಹತ್ರ ಹೋಗಿ ನನಗೆ ತೂಗುದೀಪ ಶ್ರೀನಿವಾಸ್ ಅವ್ರ ಮಗ, ನನ್ನ ಪಿಕ್ಚರ್ ಮಾಡಿದ್ದೀನಿ ಹೀರೋ ಆಗಿ, ಇದನ್ನು ಹಾಕ್ಕೊಂತೀರಾ?
ಹ್ಞೂ ಹ್ಞೂ
ಅವ್ರು ಹೇಳಿದ್ದು ಎಷ್ಟು ಚೆನ್ನಾಗಿತ್ತು ಅಂದರೆ ಮಾತು, Darshan ಅವರು ಒಂದು ತಂದೆ ಮಕ್ಕಳನ್ನ ತನ್ನ ಹೆಗಲ ಮೇಲೆ ಹಾಕೊಂಡು ಹೆಂಗೆ ಬೆಳೆಸ್ತಾರೋ ಹಾಗೆ ನನ್ನ ಸಿನಿಮಾ ಸ್ಟಿಕ್ಕರ್ಗಳನ್ನ ಅವರ ಆಟೋ ಅನ್ನೋ ಹೆಗಲ ಮೇಲೆ ಹಾಕೊಂಡು ಬೆಳೆಸಿದ್ದಾರೆ ಗುರುಗಳೇ ಇವರು. ಇವ್ರ ಋಣ ನಾನು ತೀರ್ಸೋದಕ್ಕಾಗೋದಿಲ್ಲ, ಇದು ಸತ್ಯ. ಬಹುಶಃ ನನಗೆ ಇವತ್ತನ್ಸುತ್ತೆ ಎಲ್ಲೋ ಇದೆಲ್ಲನೇ ಕಾರಣ ಅಂತ ಕಾಣುತ್ತೆ. ಅವರ ಸಾರಥಿ ಪಿಕ್ಚರಲ್ಲಿ ಒಂದು ಅತಿರಥ ಮಹಾರಥ ಸಾರಥಿ ಅನ್ನೋ ಹಾಡಲ್ಲಿ ಸಾಲ್ ಬರ್ತಿದೆ, ಅತಿರಥ ಮಹಾರಥ ಸಾರಥಿ ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ ಅಂತ ಬರುತ್ತೆ.
ಹ್ಞೂ ಹ್ಞೂ
ಬಹುಶಃ ಇದೆಲ್ಲ ಅವ್ರು ನೋಡಿ ನಮ್ಮ ಬಹುಶಃ ನಾಗೇಂದ್ರ ಪ್ರಸಾದ್ ಅವ್ರಿಗೆ ಹೇಳಿ ಅದೇನೋ ಬರ್ಸಿದ್ರು ಅನ್ಸುತ್ತೆ.
ಹಾಂ
ಇದು ಅವರ ಒಂದು ಮಾನವೀಯತೆ ಗುಣಗಳು ನಾವು ನೋಡಿದೀವಿ ಸರ್. ಇದನ್ನೆಲ್ಲನೂ ನೋಡಿದ್ದೀನಿ. ಅಂದರೆ ನಾನು ಪಕ್ಕದಲ್ಲಿ ಕೂತ್ಕೊಂಡು ನೋಡಿರೋದು ಇದು, ಇದ್ಯಾವುದೋ ನಾನು ಎಲ್ಲೋ ಯಾರೋ ಹೇಳಿದ್ರು ಕೇಳಿದ್ರು ಅಂತ ನಾನು ಮಾತಾಡ್ತಿಲ್ಲ.
ಹೇಳಿದ್ರು ಮಾಡಿದ್ರಲ್ಲ,
Whatever I have seen I am telling. Sudeep ಅವ್ರ ಬಗ್ಗೆನೂ ಆಗ್ಬೋದು, ಒಂದು ಎರಡು ಅಲ್ಲ ಸರ್. ಸುದೀಪ್ ಅವ್ರ ಬಗ್ಗೆನೂ ಹೇಳಬೇಕು ಅಂತಂದರೆ ಅದ್ಭುತವಾದಂಥ ವ್ಯಕ್ತಿತ್ವ. ಎಲ್ಲ ಸುದೀಪ್ ಸರ್ ಮೂಡಿ, ಸುದೀಪ್ ಸರ್ ಹಾಗೆ ಅಂತ ಹಂಗಲ್ಲ. ಅಂದರೆ ಇವತ್ತು ಕೆಲವರು ಅನ್ಕೋಬೋದು, ಏನು Darshan ಅವರು ಸುದೀಪ್ ಅವ್ರ ಬಗ್ಗೆ ಹೇಳಿದ್ರೆ, ನಾವು ಹೌದು ಹೇಳಬೇಕು ಸರ್, ನಮ್ಮವ್ರು ಮಾಡಿರೋ ಕೆಲಸ ನಾವು ಹೇಳಬೇಕು ಸರ್.
ಹೇಳಬೇಕು. ಹ್ಞೂ
ಯಾಕೆಂತಂದರೆ ಕಮೆಂಟ್ಗಳು ಮಾಡಬೇಕಾದ್ರೆ ಅಥವಾ ಒಂದು ನೆಗೆಟಿವ್ ಹುಡುಕ್ಬೇಕಾದ್ರೆ ಸಾವಿರ ವಿಷಯಗಳಿರುತ್ತೆ ಸರ್.
ಹೌದು,
ಅವ್ರು ಮಾಡಿರೋ ಒಳ್ಳೆ ವಿಷಯಗಳು ಹೇಳೋದ್ರಲ್ಲಿ ಏನು ತಪ್ಪಿದೆ ಸರ್?
ಕರೆಕ್ಟ್.
ಯೋಗರಾಜ್ ಭಟ್ ಅನ್ನೋ ಒಬ್ಬ ನಿರ್ದೇಶಕರಿಗೆ ಒಂದು ಸಿನಿಮಾ ಮಾಡೋಕೆ ಅವಕಾಶ ಮಾಡಿಕೊಟ್ಟಂಥ ವ್ಯಕ್ತಿ ಸರ್ ಸುದೀಪ್ ಅವರು.
ಹ್ಞೂ
ಅವ್ರ ಮಣಿ ಅನ್ನೋ ಸಿನಿಮಾ ಮಾಡಿದರು. ಅವಾಗ ರಾಜೇಶ್, ನಾನಾಗಲೇ ತಿಳಿಸಿದಾಗೆ ಒಂದು ಖಾಸಗಿ ವಾಹಿನಿನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಒಂದು ಚಾನಲ್ ಕೆಲಸ ಮಾಡ್ತಿದ್ದೆ. ರಾಜೇಶ್ ರಾಮನಾಥ್ ಅವರು ಒಂದು ಸಿನಿಮಾಗೆ ನಾಯಕ ನಟನಾಗಿ ಆ್ಯಕ್ಟ್ ಮಾಡ್ತಾಯಿದ್ರು. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಸಿನಿಮಾ ಅದು.
ಹೌದು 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 ಹೌದು, ಕರೆಕ್ಟ್.
ಹೀರೋ ರಾಜೇಶ್ ರಾಮನಾಥ್ ಅವ್ರು ಹೀರೋ ಆ ಪಿಕ್ಚರ್ಗೆ. ವಿಜಯನಗರದಲ್ಲಿ ರಾಜೇಶ್ ರಾಮನಾಥ್ ಅವ್ರದ್ದೇ Studio, ಏನು ಬೋರ್ ಹೊಡಿಸ್ತಿಲ್ಲ ಅಂತ ಕಾಣುತ್ತೆ ನಾನು.
ಏ ಇಲ್ಲ ಸರ್, ಇಲ್ಲ ಸರ್, ಹೇಳಿ ಸರ್.
ರಾಜೇಶ್ ರಾಮನಾಥ್ ಅವ್ರದ್ದೇ Studio ಇತ್ತು ವಿಜಯನಗರದಲ್ಲಿ.
ಹಾಂ
ಅವಾಗೆಲ್ಲ ನಾವು ತಾರೆಗಳ ತೋಟ ಅಂತ ಪ್ರೋಗ್ರಾಮ್ ಮಾಡ್ತಾ ಇದ್ದೆ. ಈ ಚಿತ್ರವಾರ್ತೆ ಅಂತ ಇನ್ನೊಂದು ಚಾನಲಲ್ಲಿ ಬರೋದು, ನಮ್ಮ ಚಾನಲ್ನಲ್ಲಿ ತಾರೆಗಳ ತೋಟ.
ಹ್ಞೂ ಹ್ಞೂ
ಅದೇನಂತಂದರೆ ಎಲ್ಲೆಲ್ಲಿ ಪಿಕ್ಚರ್ ಶೂಟಿಂಗ್ ನಡೆಯುತ್ತೆ, ಡಬ್ಬಿಂಗ್ ನಡೆಯುತ್ತೆ, ಎಡಿಟಿಂಗ್ ನಡೆಯುತ್ತೆ, ಸಾಂಗ್ ರೆಕಾರ್ಡಿಂಗ್ ನಡೆಯುತ್ತೆ, ಅದನ್ನು ಹೋಗಿ ಕವರೇಜ್ ಮಾಡ್ಕೊಂಬರುವಂಥ ಒಂದು ಕಾರ್ಯಕ್ರಮ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನಗೆ PRO ಇಂದ ಮೆಸೇಜ್ ಬಂತು, ರಾಜೇಶ್ ರಾಮನಾಥ್ ಅವ್ರ ಸ್ಟುಡಿಯೋಲಿ ಸುದೀಪ್ ಅವ್ರು ಹಾಡ್ತಾ ಇದ್ದಾರೆ, ರೆಕಾರ್ಡ್ ಮಾಡ್ಬಿಟ್ಟು ಅದನ್ನು ಕವರ್ ಮಾಡಿ ಅಂತ. ನಾವು ಹೋದ್ವಿ, ನನ್ನ ಕ್ಯಾಮ್ರಾ ಜೊತೆಗೆ ಹೋದೆ. ಅಲ್ಲಿ ಸಾಂಗ್ ಹಾಡಿದ್ರು ಸುದೀಪ್ ಅವರು.
ಹ್ಞೂ
ಅಂದರೆ ಅವ್ರು ಹಾಡು ಹಾಡೋದು, ಸಪೋರ್ಟ್ ಮಾಡೋದು ಇವತ್ತಿಂದಲ್ಲ, ಅವತ್ತಿಂದನೇ ಮಾಡ್ತಿದ್ದಾರೆ ಅವರು.
ಹಾಂ, ಅವತ್ತಿಂದಾನೇ
ಪಟಾಯಿಸು ಬಾ ಮಗ ಪಟಾಯಿಸು ಬಾ ಮಗ ಅಂತ ಒಂದು ಹಾಡನ್ನ ಹಾಡಿದ್ರು.
ಹ್ಞೂ
ಆ ಹಾಡು ಹಾಡಾದ್ಮೇಲೆ ಟೀ ಕುಡಿತಾ ಇದ್ವಿ, ಕ್ಯಾಮ್ರಾದವರೆಲ್ಲ ಇದ್ರು. ಚಿನ್ನ ನಿನ್ನ ಕ್ಯಾಮ್ರಾನ ಕಳಿಸ್ಬಿಡು, ಚಿನ್ನ ಅಂತಿರಲ್ಲ ಅವಾಗ, ರಘು ಅಂತಲೇ ಅಂತಿದ್ರು. ಇವಾಗ ಚಿನ್ನ ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅವಾಗ ರಘು ಅಂತಲೇ ಅಂತದ್ದು.
ಹ್ಞೂ
ರಘು ನಿನ್ನ ಗಾಡಿನ ಕಳಿಸ್ಬಿಡು, ನಾನು ಆಮೇಲೆ ಡ್ರಾಪ್ ಹಾಕಿಸ್ತೀನಿ, ಮನೆ ಹತ್ರ ಹೋಗ್ಬಿಟ್ಟು ಬರೋ, ಊಟ ಮಾಡೋಣ ಬಾ ಅಲ್ಲೇ. ನಾನು ಗಾಡಿನ ಕಳಿಸ್ದೆ, ಟೀಮ್ ಕ್ಯಾಮ್ರಾ ಟೀಮ್ ಹೋಯ್ತು. ಟೀ ಕುಡಿತಾ ಇರ್ಬೇಕಾದ್ರೆ ರಾಜೇಶ್ ರಾಮನಾಥ್ ಅವ್ರು ಬಂದ್ಬಿಟ್ಟು ಸುದೀಪ್ ಸರ್ಗೆ ಹೇಳ್ತಾರೆ, ದೀಪು ಒಂದು ಪಿಕ್ಚರ್ ಮಾಡ್ತಾಯಿದ್ದೀನಿ, ರೀ ರೆಕಾರ್ಡಿಂಗು ಅದ್ಭುತವಾಗಿ ಮಾಡಿದ್ದಾನೆ ಡೈರೆಕ್ಟ್ರು, ಹೊಸ ಡೈರೆಕ್ಟ್ರು, ಕ್ಲೈಮ್ಯಾಕ್ಸ್ದೊಂದು ರೀಲ್ ನೋಡ್ತೀಯಾ? ಏ ಹಾಕಿ ನೋಡೋಣ.
ಹ್ಞೂ
ಅವಾಗ ಹೋಗಿ ಒಂದು ಕ್ಲೈಮ್ಯಾಕ್ಸ್ ರೀಲ್ ನೋಡಿದ್ರೆ mind blowing climax, beautiful film.
ಹ್ಞೂ ಮಣಿ,
ಯಾವುದಂದರೆ ಅದೇ ಮಣಿ, ಯೋಗರಾಜ್ ಭಟ್ ಅವ್ರು ಮಾಡಿರೋದು. ರಾಜೇಶ್ ರಾಮನಾಥ್ ಅವರು ರೀ ರೆಕಾರ್ಡಿಂಗ್ ಮಾಡ್ತಿರೋದು ನೋಡಿ ರಾಜೇಶ್ ಅವ್ರನ್ನ ಮನೆಗೆ ಬರೋಕ್ಕೆ ಹೇಳು ಅಂದ್ಬಿಟ್ಟು ನಾನು ಸುದೀಪ್ ಅವ್ರ ಜೊತೆಗೆ ಹೋಗಿದ್ದೀನಿ ಮನೆಗೆ.
ಹ್ಞೂ
ಗಾಡಿಯಿಂದ ಹಿಡಿದು ಮನೆಗೆ ಹೋಗೋವರೆಗೂ ಕೋಆರ್ಡಿನೇಟ್ ಮಾಡಿ ನಾನು ಊಟ ಮಾಡ್ಕೊಂಡು ನಾನು ಹೊರಟ್ಬಿಟ್ಟೆ. ಆಗಲೇ ಯೋಗರಾಜ್ ಭಟ್ರನ್ನ ಕರೆಸಿ ನನಗೊಂದು ಸಿನಿಮಾ ಮಾಡಿ ಅಂತ ಹೇಳಿದ್ದು ಸುದೀಪ್ ಅವರು. ಅದು ಯಾವಾಗ ಮಣಿ ರಿಲೀಸಾಗಿ ಒಳ್ಳೆ ಪ್ರತಿಕ್ರಿಯೆ ತೊಗೊಂಡ್ರು.
ಹ್ಞೂ ಕಮರ್ಷಿಯಲಿ ಸಕ್ಸಸ್ ಆಗಲಿಲ್ಲ.
ಕಮರ್ಷಿಯಲಿ ಅಂತ ನಾವೇನು ಹೇಳ್ತೀವಿ ಅದು ಸಕ್ಸಸ್ ಆಗಿಲ್ಲ. ಅದಾಗದೇ ಇದ್ದರೂ ಕರೆದು ಸಿನಿಮಾ ಕೊಟ್ಟಿದ್ದೆ ಸುದೀಪ್ ಅವರು, ರಂಗ SSLC.
ಹ್ಞೂ
ಇದೆಲ್ಲ ಸತ್ಯ ಸರ್. ಇತಿಹಾಸಗಳಲ್ಲಿ ಇದು ಗೊತ್ತಿರ್ಬೇಕಾದ್ರೆ ನಾವು ಹೇಳಬೇಕಿಲ್ಲ, ಎಲ್ಲ ಸತ್ಯಗಳು ಮುಚ್ಚೋಗುತ್ತೆ ಸರ್. ಇದೆಲ್ಲನೂ
ಹೌದೌದು ಹೌದು, ಅದಕ್ಕೇ. ಯಾಕೆಂದರೆ ತುಂಬ ಜನ ಸಿನಿಮಾ ಕಲಾವಿದ್ರ ಬಗ್ಗೆ, ತಂತ್ರಜ್ಞರ ಬಗ್ಗೆ ಜನಗಳಿಗೆ ಅವ್ರು ಬಿಟ್ರಿ, ಅವ್ನು ಬಿಟ್ರಿ, ಅವನಿಗೆ ಅಹಂಕಾರ, ಅವನಿಗಿದು, ಅವನಿಗೆ ಹೆಡ್ ವೈಟು, ಈ ಥರದ ಮಾತುಗಳು ಆಡ್ತಾ ಇರ್ತಾರೆ.
ತುಂಬ ಈಸಿ ಸರ್ ಮಾತಾಡೋದು.
ಆದರೆ ಒಂದು ಫಿಲಮ್ ಲ್ಯಾಂಡಲ್ಲಿ ಯಾವುದು ನಿಮಗೆ ಸರ್ಟನಿಟಿ ಇಲ್ಲ, ಸಿಕ್ಕಾಪಟ್ಟೆ ಅನ್ಸರ್ಟನ್.
ಸತ್ಯ ಸರ್,
ಇವತ್ತು ಸೂಪರ್ ಸ್ಟಾರ್ ಆದವನು ನಾಳೆ ಕೆಳಗೆ ಬಿದ್ದೋಗ್ತಾನೆ, ಅವನಿಗೆ ಕೆಲಸವೇ ಇಲ್ಲದೆ ಇರುತ್ತೆ. ಅಂಥದ್ದು ಸ್ಥಿತಿಯೆಲ್ಲ ನೋಡಿದ್ದೀವಿ. ಎಂಥ ಭಿಕ್ಷೆ ಬೇಡ ಅಂತ ಕಲಾವಿದರೆಲ್ಲ ಭಿಕ್ಷೆ ಬೇಡಿದ್ದನ್ನು ನೋಡಿದ್ದೀವಿ ನಾವು ಹಿಂದಿನ ಕಾಲದಲ್ಲಿ.
ಕರೆಕ್ಟು ಕರೆಕ್ಟ್
ಇವತ್ತು ಸ್ವಲ್ಪ ಬುದ್ಧಿವಂತರಾಗಿದ್ದಾರೆ ಕಲಾವಿದರು, ಮುಂದಕ್ಕೇನೋ ಒಂದು ಇದೇ ರೀತಿ ಕಾಲ ಇರಲ್ಲ ಅಂಥೇಳಿ ಅವ್ರ ಸೇಫ್ಟಿ ಅವ್ರು ನೋಡ್ಕೋತಿದ್ದಾರೆ. ಅದು ಎಲ್ಲರೂ ಮಾಡಲೇಬೇಕಾಗಿರೋದಲ್ವ. ನಾವು ಬೇರೆ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು ಆ ಒಂದು ಎಚ್ಚರ ನಮಗೆ ಇರಲೇಬೇಕು.
ಕರೆಕ್ಟು.
ಅದನ್ನು ಮಾಡಿದ ತಕ್ಷಣ ಅವನು ಕ್ಯಾಲ್ಕುಲೇಟಿವು, ಅವನು ಅಹಂಕಾರ, ಅವನಿಗದು ಅವನಿಗಿದು, ನೆಗೆಟಿವಿಟಿನ ಯಾಕೆ ಸ್ಪ್ರೆಡ್ ಮಾಡ್ತೀರಿ ಅಂತ ನಾವು ಕೇಳೋದು.
ಅದೇ ಅದೇ ಇದೇ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಇದೇನಾ ಸರ್ ನಾವು ಕೊಡ್ತಾ ಇರೋದು?
ಹಾಂ,
ಇವಾಗ ಏನು TV on ಮಾಡಿ ಮತ್ತೊಂದು ಸೋಷಿಯಲ್ ಮೀಡಿಯಲ್ಲಿ ನೋಡಿ ಇವ್ದು ಹಂಗಾಯ್ತಂತೆ, ಅವ್ರು ಇವ್ರನ್ನ ಸಾಯಿಸಿದ್ರಂತೆ, ಇವ್ರು ಇವ್ರನ್ನ ದರೋಡೆ ಮಾಡಿದ್ರಂತೆ, ಇವ್ರ ಮೇಲೆ ಏನೋ ಸೆಕ್ಷುವಲ್ ಹರಾಸ್ಮೆಂಟ್ ಆಯ್ತಂತೆ ಅಂದರೆ ನಮ್ಮ ಮಕ್ಳುಗಳಿದು ನೋಡಿದವ್ರಿಗೆ ಏನಯ್ಯ ನನ್ನ ದೇಶದಲ್ಲಿ ಈ ಥರನೇ ನಾನು ತುಂಬಿಕೊಂಡಿರೋದು ಅಂತ ಅನಿಸ್ಬಿಟ್ರೆ ಹಂಗೆ ಅನಿಸ್ಬಿಡುತ್ತೆ ಸರ್, ಫ್ರಸ್ಟ್ರೇಷನ್ ಬಂದ್ಬಿಡುತ್ತೆ.
ಬದುಕು ಅಂದ್ರೆ ಇಷ್ಟೇನ ಅನಿಸ್ಬಿಡುತ್ತೆ. ಹೌದು ಹೌದು.
ನೋಡಿ, ಇದೆಲ್ಲ ನಾನು ನಿಮಗೆ ಹೇಳ್ಕೊಂಬಂದಿದ್ದು ಸುದೀಪ್ ಸರ್ದು, Darshan ಸರ್ದು, ಶಿವಣ್ಣ ಅವ್ರದ್ದು, ಅಪ್ಪವ್ರದ್ದು ಕೆಲವು ವರ್ಷಗಳ ಹಿಂದಿಂದು.
ಹ್ಞೂ
ವೆರಿ ರೀಸೆಂಟ್ ನಾನು ಹೇಳ್ತಾ ಇರೋದು ಒಂದು 2 months ಬ್ಯಾಕ್ದು ಕತೆ ಒಂದು ಗಣೇಶ್ ಅವ್ರ ಬಗ್ಗೆ.
ಹ್ಞೂ ಹ್ಞೂ
ಗಣೇಶು ನನಗೆ ಅತ್ಯಂತ ಆತ್ಮೀಯ ಗೆಳೆಯ.
ಹ್ಞೂ
ಅವ್ರನ್ನ ನಾನು ಎಷ್ಟು ನೆನೆಸ್ಕೋಬೇಕು ಅಂದರೆ, ನಾನು ಡೈರೆಕ್ಟರ್ ಆಗ್ಬಿಟ್ಮೇಲೆ ಸರ್ ನನ್ನನ್ನೊಬ್ಬ ಕಲಾವಿದ ಅನ್ನೋದೇ ಮರ್ತುಬಿಟ್ರು ಯಾರು ನನ್ನನ್ನು ಕರೀಲಿಲ್ಲ.
ಹ್ಞೂ
ಎಲ್ಲರೂ ಕೇಳ್ತಾರೆ ಏನು ಆ್ಯಕ್ಟ್ ಮಾಡ್ತಿಲ್ಲ ಅಂತ. ನಾವು ಸುಮ್ಮನೆ ಇಲ್ಲಮ್ಮ ಯಾವುದು ನಮ್ಗೆ ಸೂಟಾಗುವಂಥ ಕ್ಯಾರೆ ಅವೆಲ್ಲ ಸುಳ್ಳು ಸರ್, ಯಾರೂ ಕರೆದಿಲ್ಲ ಸರ್ ಕೆಲಸಕ್ಕೆ, ಇದು ಸತ್ಯ.
ಕರೆದಿಲ್ಲ ಅಷ್ಟೆ. ಹ್ಞೂ
ಅದೇನು ಕರೀಲಿಲ್ಲ ಏನೋ ನಮಗೆ ಗೊತ್ತಿಲ್ಲ. ಅಂಥ ಟೈಮ್ನಲ್ಲಿ ಬಾ ನೀನು ಆ್ಯಕ್ಟ್ ಮಾಡು ಅಂತ ನನ್ನನ್ನು ಮತ್ತೆ ಕರೆಸಿ ಬಣ್ಣ ಹಚ್ಚಿದ್ದು ಗಣೇಶ್ ಅವರು. ಚಮಕ್ ಸಿನಿಮಾಯಿಂದ ಆ್ಯಕ್ಟ್ ಮಾಡಿಸಿದ್ರು, ಚಮಕ್ ಮಾಡಿಸಿದ್ರು, ಸಖತ್ ಮಾಡಿಸಿದ್ರು.
ಚಮಕ್.
ಇವಾಗ ಕೃಷ್ಣ ಪ್ರಣಯ ಸಖಿನೂ ಅವರಿಂದನೇ ಸಿನಿಮಾ ನಂಗೆ ಸಿಕ್ಕಿರೋದು. So thankful to Ganesh. ಅವರು ಒಂದು ವ್ಯಕ್ತಿತ್ವ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಇದು ಯಾರು ನನಗೆ ಸಂಬಂಧಪಟ್ಟಿದ್ದಲ್ಲ, ನನಗೆ ಒಂದು ಹೆಣ್ಮಗಳು ಪಾಪ ಸಿನಿಮಾ ಕುಟುಂಬಕ್ಕೆ ಸಂಬಂಧಪಟ್ಟವರವರು, ಬಟ್ ಅವ್ರ ಹೆಸರು ಬೇಡ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವು ಪೋರ್ನ್ ಸೈಟ್ಗಳಂತ ಬರುತ್ತೆ, ನಿಮಗೆ ಗೊತ್ತಿರ್ಬೋದು.
ಹೌದೌದು.
ಆ ಪೋರ್ನ್ ಸೈಟಲ್ಲಿ ಪಾಪ ಆ ಹೆಣ್ಮಗಳದು ಫೇಸ್ಬುಕ್ಕಲ್ಲಿರೋ ಫೋಟೋನ ತೊಗೊಂಡು ಹಾಕ್ಬಿಟ್ಟಿದ್ದಾರೆ ಅಲ್ಲ.
ಫೋಟೋನ ತೊಗೊಂಡೋಗಿ ಅಲ್ಲಿ ಹಾಕ್ಬಿಡ್ತಾರೆ. ಹಾಕ್ಬಿಟ್ಟು ಏನೋ ಒಂದು ಕೆಟ್ಟದಾಗ ಒಂದು ಯಾವುದೋ ಸ್ಟೋರಿ ಬಿಲ್ಡಪ್ ಮಾಡಿರ್ತಾರೆ.
ತುಂಬ ಹ್ಞೂ ಸರ್. ಆ ಹುಡುಗಿ ಪಾಪ ಹತ್ಕೊಂಡು ಫೋನ್ ಮಾಡ್ತು ನನಗೆ, ಅಣ್ಣ ಹಿಂಗೆ ಹಿಂಗೆ ಆಗೋಗ್ಬಿಟ್ಟಿದೆ, ಏನು ಮಾಡೋದು? ನಾನು ಕೆಲವು ಗೊತ್ತಿರೋ ಸೈಬರ್ ಪೊಲೀಸು ಅವ್ರು ಮಾತಾಡಿದೆ, ಇಲ್ಲ ಅದು ಹಾಗೆ ಹಿಂಗೆ ಇದೇ ಥರ ಎಲ್ಲ ಹೇಳಿದ್ರು. ನಾನು ಗಣಪನ್ಗೆ ಹೇಳಿದೆ ಸರ್, ಗಣೇಶ್ ಅವ್ರಿಗೆ ಹೇಳಿದೆ ನಾನು, ಹಿಂಗೆ ಹಿಂಗಾಗಿದೆ ಅಪ್ಪಿ, ಏನು ಮಾಡೋದು? ಅವ್ರು ಯಾರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಸರ್.
ಹ್ಞೂ
ಓನ್ಲಿ ಒಂದು ಹೆಣ್ಮಗಳಿಗೆ ಈ ಥರದ್ದು ಒಂದು ಆಗಿದೆ, ಏನೋ
ಹ್ಞೂ ಕನ್ಸರ್ನ್.
ಒಂದು ಒತ್ತಡ ಆಗಿದೆ, ಒಂದು ಹ್ಯುಮಿಲೇಷನ್ ಆಗ್ತಿದೆ ಅಂತ ಅವರು ಮೇಯ್ನ್ ಸೈಬರ್ ಆಫೀಸರ್ ಹತ್ರ ಮಾತಾಡಿ ನನಗೆ ಕನೆಕ್ಟ್ ಮಾಡಿಸಿ, ನನ್ನ ಮೂಲಕ ಅವ್ರನ್ನ ಕನೆಕ್ಟ್ ಮಾಡಿಸಿ ಅದನ್ನು ಕ್ಲಿಯರ್ ಮಾಡಿಸಂದ್ರೆ ಬೇಕಾಗಿರಲಿಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ
ಯಾರಿಗೋ ಏನೋ ನನಗೇನಾಗಬೇಕೋ ಅಂತ ಇರ್ಬೋದಾಗಿತ್ತು. ಆದರೆ ಆ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನ ಯಾವುದೋ ಒಂದು ಹೆಣ್ಮಗಳಿಗಾಗಿದ್ದು ನಮ್ಮ ಮನೆ ಹೆಣ್ಮಗಳಿಗೆ ಆಗಿರೋದನ್ನು ತೊಗೊಂಡ್ರು.
ಹ್ಞೂ
ಇದೆಲ್ಲ ಕಲಾವಿದ್ರದ್ದು ಇಷ್ಟಿಷ್ಟು ಕೆಲಸಗಳು ಮಾಡಿರೋದು ಯಾರಿಗೂ ಗೊತ್ತಾಗಲ್ಲ ಸರ್. ಆಮೇಲೆ ಇದೆಲ್ಲ ಪ್ರಚಾರಕ್ಕೂ ಅವ್ರು ಯಾರೂ ಮಾಡಲ್ಲ.
ಗೊತ್ತಾಗಲ್ಲ. ಹೌದು ಹೌದು ಹೌದು.
ಇದೆಲ್ಲ ಅವರು ಅವ್ರ ಒಳಗಡೆ ಇರೋ ಒಂದು ಒಳ್ಳೆತನ. ಯಾಕೆಂದರೆ ಎಲ್ಲ ಕಲಾವಿದರು ಅಷ್ಟೇ ಸರ್, ಎಲ್ಲರೂ ಕಷ್ಟದಿಂದನೇ ಬಂದು ಇವತ್ತು ಸ್ಥಾನದಲ್ಲಿ ಕೂತಿರೋದು ಸರ್.
ಹ್ಞೂ
ಯಾರೂ ಬಂದು ಇತ್ತಿಲ್ಲ.
ಏಕಾಏಕಿ ಸಿಲ್ವರ್ ಸ್ಪೂನ್ ಇಟ್ಕೊಂಡು ಬಂದಿರಲ್ಲ.
ಇವಾಗ ನಮ್ಮ ಗುರುಗಳು ರವಿ ಸರ್ನೂ ಇರ್ಬೋದು, ಅವರು ವೀರಸ್ವಾಮಿ ಅವ್ರ ಮಗ ಅಂದ ತಕ್ಷಣ ಅವ್ರು ಸ್ಟಾರ್ ಆಗಲಿಲ್ಲ ಸರ್.
ಹ್ಞೂ ಹಾಂ
ಅವ್ರು ಏನೇನು ಅನುಭವಿಸಿದ್ದಾರೆ, ಎಷ್ಟೆಷ್ಟು ಕಷ್ಟಪಟ್ಟಿದ್ದಾರೆ ಅದನ್ನ ಕೇಳಿದ್ದೀವಿ, ಕೆಲವು ಹಂತದಲ್ಲಿ ನಾವು ನೋಡಿದ್ದೀವಿ.
ಹೌದು. ಹ್ಞೂ
ಇವಾಗ ಅಣ್ಣವ್ರ ಮಕ್ಕಳು ಅಂತ ಶಿವಣ್ಣ ಆಗಲಿ ಅಪ್ಪು ಆಗಲಿ ಈಸಿಯಾಗಿ ತೊಗೊಳ್ಳಿಲ್ಲ ಆಡಿಯನ್ಸ್ನ.
ಹ್ಞೂ.
ಅವರಷ್ಟು ಕಷ್ಟಪಟ್ಬಿಟ್ಟು ಅಲ್ಲಿ ಬಂದು ಕೂತಿರೋದು. ಕಷ್ಟ ಇಲ್ಲದೆ ಯಾರೂ ಬಂದಿಲ್ಲ ಸರ್. ಅಂದರೆ ಅಂಥ ಕಷ್ಟಗಳೆಲ್ಲ ಇದ್ದಾಗ ಒಮ್ಮೊಮ್ಮೆ ಹಿಂಗೆ ಮಾತಾಡಿದಾಗ ಬೇಜಾರಾಗುತ್ತೆ.